ಅಕ್ರಮ ಚಟುವಟಿಕೆ ಹತ್ತಿಕ್ಕಿ ಹೊಸಕಿ ಹಾಕಿದ ಇನ್ಸ್ಪೆಕ್ಟರ್ ಹೊಸಕೇರಪ್ಪ ವರ್ಗಾವಣೆಗೆ ಹುನ್ನಾರ, ಬೇಸರ. ಹೌದು, ರಾಯಚೂರು ಜಿಲ್ಲೆಯಲ್ಲಿನ ಹಟ್ಟಿ ಅಂದ್ರೆ ಎಲ್ಲರಿಗೆ ತಟ್ಟನೆ ನೆನಪಾಗೋದು ಚಿನ್ನದ ಗಣಿ. ಚಿನ್ನದ ಮೊಟ್ಟೆಯಂತಹ ಲಾಭ ತಂದು ಕೊಡಬಲ್ಲ ಈ ಪೊಲೀಸ್ ಠಾಣೆಗೆ ಇನ್ಸ್ಪೆಕ್ಟರ್ ಆಗಿ ಬರಲು ನಾಮುಂದು ತಾಮುಂದು ಎಂದು ಅಧಿಕಾರಿಗಳು ಹಾಗೂ ರಾಜಕಾರಣಿಗಳ ದುಂಬಾಲು ಬಿದ್ದು ಹಣ ಪೀಕಿ ಶಿಫಾರಸಿನೊಂದಿಗೆ ಕೆಲಸ ಗಿಟ್ಟಿಕೊಳ್ಳುವ ಆದಷ್ಟು ಖಾಕಿ ಅಧಿಕಾರಿಗಳನ್ನ ನೋಡಿದವೆ. ಆದರೆ ಎರಡು ವರ್ಷಗಳ ಹಿಂದೆ ದೇವದುರ್ಗದಿಂದ ಈ ಠಾಣೆಗೆ ಪಿಎಸ್ಐ ಆಗಿ ವರ್ಗವಾಗಿ ಬಂದ ಹೊಸಕೇರಪ್ಪ ಪೊಲೀಸ್ ದೌಲತ್ನೊಂದಿಗೆ ಕೆಲಸ ಮಾಡದೆ ಜನಸ್ನೇಹಿಯಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡಿದ್ದಾರೆ. ಅಕ್ರಮ ಕೂಟದ ದಂಧೆಕೋರರೊಂದಿಗೆ ಸಲುಗೆ ಬೆಳೆಸಿ ಅಡ್ಜಸ್ಟ್ ಆಗದೆ ಅವರ ಅಡ್ಡಗಳ ದಾಳಿ ಮೇಲೆ ಅವರ ಅಡ್ಡಗಳ ಮೇಲೆ ದಾಳಿ ಮಾಡಿ ನಡುಕ ಹುಟ್ಟಿಸಿ ಹೊಸ ಭಾಷ್ಯ ಬರೆದು ಕಾನೂನು ಸುವ್ಯವಸ್ಥೆ ಹದಗೆಡಿಸಿದವರನ್ನ ಎಡಮುರಿ ಕಟ್ಟಿದ್ದಾರೆ. ಅವ್ಯಾಹತದ ಅಕ್ರಮ ಮರಳುಗಾರಿಕೆ, ಇಸ್ಪೀಟ್ ಜೂಜಾಟ, ಮಟ್ಕ, ಕೋಳಿ ಪಂದ್ಯ, ಕ್ರಿಕೆಟ್ ಬೆಟ್ಟಿಂಗ್, ಅಕ್ರಮ ಮದ್ಯ ಮಾರಾಟ ಸೇರಿದಂತೆ ಹತ್ತಾರು ಕಾನೂನು ಬಾಹಿರ ಅಕ್ರಮ ಚಟುವಟಿಕೆಗಳಿಗೆ ಬ್ರೇಕ್ ಹಾಕಿ ಜನತೆಯ ಹೊಗಳಿಕೆಯ ಹೆಗ್ಗಳಿಕೆಗೆ ಪಾತ್ರರಾಗಿ ದಂಧೆಕೋರರಿಗೆ ಸಿಂಹಸ್ವಪ್ನರಾಗಿದ್ದಾರೆ. ಹಟ್ಟಿ ಠಾಣೆ ವ್ಯಾಪ್ತಿಯ ಜನತೆಗೆ ಪೊಲೀಸ್ ಪದದ ನಿಜ ಅರ್ಥವನ್ನ ನಿಷ್ಠೆ ಹಾಗೂ ದಕ್ಷ ಕರ್ತವ್ಯದೊಂದಿಗೆ ಜನಸ್ನೇಹಿಯಾಗಿ ಪೊಲೀಸ್ ಅಂದ್ರೆ ಭಯ ಅಲ್ಲ ಅನ್ನೋ ಭರವಸೆ ಮೂಡಿಸಿದ್ದಾರೆ. ತಿಳಿದು ತಿಳಿಯದು ಅಥವಾ ಆಕಸ್ಮಿಕವಾಗಿ ನಡೆದ ಘಟನೆಗಳಿಂದ ಫಿರ್ಯಾದಿಗಾಗಿ ಠಾಣೆ ಮೆಟ್ಟಿಲೇದವರಿಗೆ ಪೊಲೀಸ್ ದರ್ಪ ತೋರದೆ ಕಾನೂನಿನ ಬುದ್ಧಿ ಹೇಳಿ ವಕೀಲರಂತೆ ರಾಜಿ ಮಾಡಿ ಕಳಿಸಿದ್ದ ಹೆಗ್ಗಳಿಕೆ ಹೊಸಕೇರಪ್ಪನವರದ್ದು. ಈ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದ ಆದಷ್ಟು ಕಳವು, ರಾಬರಿ ಪ್ರಕರಣಗಳನ್ನ ಜರುಗಿದ ಕೆಲ ಗಂಟೆಗಳಲ್ಲೇ ಭೇದಿಸಿ ಹಿರಿಯ ಅಧಿಕಾರಿ ಹಾಗೂ ಜನತೆಯ ಪ್ರಶಂಸೆಗೆ ಪಾತ್ರರಾಗಿದ್ರು. ನೇರ, ನಿಷ್ಠುರ, ಪ್ರಾಮಾಣಿಕ ವೃತ್ತಿನಿಷ್ಠೆಯ ಇಂತಹ ದಕ್ಷ ಇನ್ಸ್ಪೆಕ್ಟರ್ ಅನ್ನ ಅಕ್ರಮ ಕೂಟದ ಮುಂಚೂಣಿಯ ಕಾರಣದ ಕೈಗಳು ಮೇಲಾಧಿಕಾರಿಗಳಿಗೆ ಇಲ್ಲದ ದೂರು ನೀಡಿ ವರ್ಗಾವಣೆಗೆ ವ್ಯವಸ್ಥಿತ ಸಂಚು ನಡೆಸುತ್ತಿರುವುದು ಜನರಿಗೆ ಬೇಸರ ತರಿಸಿದೆ. Anand Turvihal, N K S T V four news bureau, Raichur.
ನಾನು ಹನುಮಂತ ಅಂಬಿಗರ್ ಅಂತೇಳಿ ಸಾಮಾಜಿಕ ಹೋರಾಟಗಾರ. ಇಂದು ಇವತ್ತು ಈ ವಿಡಿಯೋ ಮಾಡಲಿಕ್ಕೆ, ಈ ಹೇಳಿಕೆ ಕೊಡಲಿಕ್ಕೆ ಕಾರಣ ಏನಂದರೆ, Hosakerappa C P I sir, Hatti ಠಾಣೆಯ ಸಿ ಪಿ ಐ ಅವರು, ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪವನ್ನು ಮಾಡ್ತಾರೆ. ಅಂದರೆ ಈ ಮಟ್ಕ ದಂಧೆಕೋರರು, ಈ ಇಸ್ಪೀಟ್ ಆಡ್ತಕ್ಕಂಥವ್ರು, ಜೂಜು ಆಡ್ತಕ್ಕಂಥವ್ರು ಮತ್ತು ಈ ಬೇರೆ ಬೇರೆ ಅಕ್ರಮ ದಂಧೆ ಏನು ಮಾಡ್ತಾರೆ, ಸೊ ಅಂಥ ವ್ಯಕ್ತಿಗಳು ಅವ್ರ ಮೇಲೆ ಒಂದು ಇಲ್ಲ ಸಲ್ಲದ ಆರೋಪ, ಈ ಸಣ್ಣ ಪುಟ್ಟ ರೈತರ ಮೇಲೆ ಒಂದು ಗೂಬೆ ಕೂಡಿಸುವಂಥದ್ದು, ದೌರ್ಜನ್ಯ ಮಾಡ್ತಿದ್ದಾರೆ ಅಂತೇಳಿ ಹೇಳಿಕೆ.
ಕೊಟ್ಟಿದ್ದಾರೆ. ಸೊ ನಾವು ಸುಮಾರದಿಂದ ನಾ ನೋಡ್ತಾ ಇದ್ದೀವಿ, ಸಾಮಾಜಿಕ ಕಳಕಳಿಯಲ್ಲಿ ನಾವು ಅವರನ್ನು ಹತ್ತಿರದಿಂದ ಕೂಡ ನೋಡಿದ್ದೀವಿ. ಸೊ ಹಾಗಾಗಿ ಇಲ್ಲಿ ಏನಾಗಿದೆ, ಅವ ಎರಡು ಸಾವಿರ ಇಪ್ಪತ್ತರಿಂದ ನಾನು ಒಂದು ವರದಿಯನ್ನು ತಗೊಂಡು ತೊಗೊಂಡಿದ್ದೀನಿ. ಎರಡು ಸಾವಿರ ಇಪ್ಪತ್ತು ಟು ಎರಡು ಸಾವಿರ ಇಪ್ಪತ್ತ್ನಾಲ್ಕರವರೆಗೂ ಅವ್ರು ಬಂದು ಡ್ಯೂಟಿ ಮಾಡಿದಲ್ಲಿ ಪ್ರಕರಣಗಳು ಹೈಯೆಸ್ಟ್ ಆಗಿರೋದು ಇವರೇ. ಮಟ್ಕ ಇರ್ಬೋದು, ಇಸ್ಪೀಟ್ ಇರ್ಬೋದು, ಯಾವುದೇ ಇರಲಿ, ಇವರು ಸುಮಾರು ಪ್ರಕರಣಗಳನ್ನ ದಾಖಲಿಸಿ ಇವತ್ತು ಹಟ್ಟಿ ಪಟ್ಟಣದಲ್ಲಿ ಎಲ್ಲ ಅಂಗಡಿ ಮುಂಗಟ್ಟುಗಳನ್ನ ಮಟ್ಕದಿಂದ ಬಂದ್ ಮಾಡಿದ್ದಾರೆ. ಇವತ್ತು ಇತಿಹಾಸನೇ ಅನ್ಬೇಕು ನಾವು. ಸೊ ಇಂಥವ್ರಿಗೆ ಕೂಡ ಒಂದು ಕಾನೂನು ಚೌಕಟ್ಟಿನಲ್ಲಿ ಕೆಲಸ ಮಾಡಲಿಕ್ಕೆ ಬಿಡಲಾರ್ದಂಥ ಪರಿಸ್ಥಿತಿ. ಕೆಲವು ಈ ಮಟ್ಕ ಬುಕ್ಕಿಗಳು ಇರ್ಬೋದು, ಇಸ್ಪೀಟ್ ಒಂದಿಷ್ಟು ಆಡಿಸುವಂಥವ್ರು ಇರ್ಬೋದು, ಅವ್ರೇನು ಮಾಡ್ತಿದ್ದಾರೆ, ಅವ್ರ ಮೇಲೆ ಗೂಬೆ ಕೂಡಿಸಿ ಅವ್ರನ್ನ ಇಲ್ಲಿಂದ ಬೇರೆ ಕಡೆಗೆ ಅಂದ್ರೆ ಒಳ್ಳೆ ಕೆಲಸ ಮಾಡ್ತಿದ್ದಾರೆ, ಒಳ್ಳೆ ಕೆಲಸ ಮಾಡ್ಲಿಕ್ಕೆ ಬಿಡಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಅವ್ರ ಮೇಲೆ ದೌರ್ಜನ್ಯ ಮಾಡ್ತಿದ್ದಾರೆ ಅಂತೇಳಿ ಇನ್ನೊಂದೇನೋ ಸುಳ್ಳು ಆರೋಪವನ್ನು ಹೇಳಿ ಅವ್ರನ್ನ ಎತ್ತಾಕ್ಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಸೊ ಇದಕ್ಕಾಗಿ ನಾವು ಸಾಮಾಜಿಕ ಕಳಕಳಿಯಿಂದ ಕೆಲವು ನಾವು ಹೆಣ್ಮಕ್ಳನ್ನು ವಿಚಾರಿಸಿದಾಗ ಅವರೆಲ್ಲ ನಮ್ಮ ನಮ್ಮ ಮನೆಯಲ್ಲಿ ಮಟ್ಕ ಆಡೋದು ಬಿಟ್ಟಿದ್ದಾರೆ, ಇಸ್ಪೀಟ್ಗೆ ಹೋಗೋದು ಕಡಿಮೆ ಆಗಿದೆ, ಬಿಟ್ಟಿದ್ದಾರೆ ಅಂತ ಹೇಳ ಹೇಳ್ತಕ್ಕಂಥ ಪರಿಸ್ಥಿತಿ, ಚೆನ್ನಾಗಿರ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿದೆ. ಇವತ್ತು ಅವರನ್ನು ಅವ್ರ ಮೇಲೆ ಗೂಬೆ ಕೂಡಿಸ್ತಕ್ಕಂಥದ್ದು ಸರಿಯಲ್ಲ. ರಾಜಕಾರಣಿಗಳ ಕುತಂತ್ರ ಏನಾದರೂ ಇದ್ದರೂ ಅದನ್ನು ಕೂಡ ನಾವು ಅವ್ರನ್ನೇನಾದರೂ ಇಲ್ಲಿಂದ ವರ್ಗಾವಣೆ ಮಾಡ್ತಕ್ಕಂಥದ್ದಾಗಲಿ, ಅವ್ರ ಮೇಲೆ ಗೂಬೆ ಕೂಡಿಸ್ತಕ್ಕಂಥದ್ದು ಈ ಥರ ಏನಾದರೂ ಮಾಡಿದರೆ ನಾವು ಹೋರಾಟದ ಪರಿಣಾಮವಾಗಿ ಅವ್ರನ್ನ ಪಡ್ಕೊಳ್ಬೇಕಾಗತ್ತೆ ಅಂತೇಳಿ ನಾನು ಈ ಮೂಲಕ ತಿಳಿಸ್ತೀನಿ.